ಎಲ್ರಿಗೂ ನಮಸ್ತೆ. ಇವತ್ತು ವೀಕೆಂಡು, ಹಬ್ಬಗಳು, ಬೆಂಗಳೂರು ಪೂರ್ತಿ ಖಾಲಿ ಖಾಲಿ. ಆದರೂ ದುಡಿಮೆ ಮಾಡ್ಬೇಕಂತ ಗಾಡಿ ಎತ್ತದೆ. ಬೆಳಗ್ಗೆ ಆರು ಗಂಟೆ ಬಂದೆ, ಈಗ ಹತ್ತು ಗಂಟೆ. ಎಪ್ಪತ್ತು ರೂಪಾಯಿ ದುಡ್ದಿದ್ದೀನಿ. ಎಪ್ಪತ್ತು ರೂಪಾಯಿ ಗ್ಯಾಸ್ ಹಾಕ್ಸ್ಕೊಳ್ಳ, ನಾಷ್ಟ ಮಾಡಲ ಅಂತ ಕನ್ಫ್ಯೂಸಲ್ಲಿ ಕೂತಿದ್ದೀನಿ. ಇಲ್ಲಿ ಒಂದು ಅಜ್ಜಿ ಬಂತು, ಭಿಕ್ಷೆ ಬೇಡ್ತು, ಏನಾಯ್ತು ಕೊಡಪ್ಪ ಅಂತ. ಇಲ್ಲಮ್ಮ ಅಂದೆ. ಮುಂದೆ ಹೋಯ್ತು, ಒಬ್ಬಪ್ಪ ಇಪ್ಪತ್ತು ರೂಪಾಯಿ ಕೊಟ್ಟ, ಮತ್ತೊಬ್ಬ ಹತ್ತು ರೂಪಾಯಿ ಕೊಟ್ಟು. ಸೀದಾ ಅಜ್ಜಿ ನೋಡ್ತಾ ಇದ್ದೆ, ಏನು ಮಾಡ್ಬೋದು ಇರು ಅಂತ. ನೋಡಿದ್ರೆ ಆ ಅಜ್ಜಿಯಲ್ಲಿ ಮಡಿಕೆ ಮಾರುತ್ತೆ, ಮಡಿಕೆ ಗಾಡಿ ಐತೆ ಅಲ್ಲಿ. ಮಡಿಕೆ ಮಾರೋದು, ಭಿಕ್ಷೆ ಬೇಡೋದು. ಗಾಡಿ ಪಕ್ಕ ನಿಂತ್ಕೊಂಡು ರೋಡಲ್ಲಿ ಒಬ್ಬನ ಕರೆದು, ಎದುರುಗಡೆ ಒಂದು ಹೋಟ್ಲ್ ಐತಲ್ಲ, ಹೋಗಿ ನಾಷ್ಟ ತಂದು ಕೊಡ್ತೀಯ ಅಂತ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಕಳ್ಸೈತೆ. ಅವ್ನು ಹೋಗವನೆ, ವಾಪಸ್ ಬಂದ್ಬಿಟ್ಟು, ಅಮ್ಮ ಇಪ್ಪತ್ತು ರೂಪಾಯಿ ಕೊಡಲ್ವಂತೆ ಅಂತ ಹೇಳ್ಬಿಟ್ಟು ಹೊರ್ಟೋಗವನೆ. ಬಿಡು, ಊಟ ನಾಷ್ಟ ಬೇಕು ಅಂತ ನಾನು ಹೋದೆ. ಏನಜ್ಜಿ ನಾಷ್ಟ ಬೇಕು? ಹ್ಞೂ ಬಾ ನೋಡಪ್ಪ, ಇಪ್ಪತ್ತು ರೂಪಾಯಿ ಕೊಡಲ್ವಂತ ಅವನು ಹಿಂಗಲ್ಲ ಅಂತ. ನಾನು ಹೋದೆ, ಅಣ್ಣ ಏನೈತೆ ಅಂತ. ನಾನ್ ವೆಜ್ ಹೋಟ್ಲು ಈಗ ತಾನು ರೆಡಿ ಆಗ್ತಾ ಇದೆ, ಒಂದು ಅರ್ಧ ಅವರ್ ಕಾಯ್ಬೇಕಣ್ಣ. ಸದ್ಯಕ್ಕೆ ಏನು ರೆಡಿ ಆಗ್ಬೋದು, ಒಂದು ಹತ್ತು ನಿಮಿಷ ಕಾಯಿರೆ ಕುಸ್ಕ ಸಿಗುತ್ತೆ. ಸರಿ, ಒಂದು ಕುಸ್ಕ ಒಂದು ಮೊಟ್ಟೆ ಪಾರ್ಸಲ್ ಮಾಡ್ಬೇಡಣ ಅಂತ. ಸರಿ ಆಯಿತು ಅಂತ ಅಲ್ಲೇ ಕುತ್ಕೊಂಡಿದ್ದೆ. ಹೋಟ್ಲವ್ರು ಮಾತಾಡ್ತಾಯಿದ್ರು, ಅಲ್ಲ ಅಜ್ಜಿಗೆ ಎಷ್ಟಿರಲ್ಲ ನೋಡು, ಕೋಟಿ ಕೋಟಿಗೈತೆ, ಬೇರೆಯವ್ರ ಹತ್ರನೇ ತರ್ಸ್ಕೊಂಡು ತಿನ್ನುತ್ತಲ್ಲ, ಒಂದು ರೂಪಾಯಿ ಖರ್ಚು ಮಾಡಲ್ವಲ್ಲ ಇಂಥ ಜನನ ಅಂತ. ನಾನು, ಸರ್ ಯಾವ ಅಜ್ಜಿ? ಎದುರುಗಡೆ ಇಲ್ವಾ ಸರ್ ಮಡಿಕೆ ಮಾಡ್ತಲ್ಲ ಅಜ್ಜಿ, ಕೋಟಿ ಕೋಟಿಗೈತೆ ಸರ್, ಇನ್ನು ಐವತ್ತಾರು ಸಲ ನೂರು ವರ್ಷ ತಿಂದ್ರು ಕರ್ದರ ಆಸ್ತಿ ಐತೆ, ಮೊನ್ನೆ ಎಷ್ಟೋ ಲಕ್ಷ ಬಂದೈತೆ, ಮಕ್ಳಿಗೆಲ್ಲ ಡಿವೈಡ್ ಮಾಡೈತೆ, ಆದರೂ ಮಡಿಕೆ ವ್ಯಾಪಾರ ಮಾಡುತ್ತೆ, ಭಿಕ್ಷೆ ಬೇಡ್ತಾ ಆ ಕಾಸಲ್ಲಿ ಭಿಕ್ಷೆ ಬೇಡ ಕಾಸು ಜೋಬ್ಗೆ ಇಕ್ಕೊಂಡು ಬೇರೆ ಕಾಸಲ್ಲಿ ಡೈಲಿ ನಾಷ್ಟ ತರಿಸಿ ತಿನ್ನೋದು. ನಾನು ಸರ್, ನಾನು ಅದೇ ಅಜ್ಜಿಗೆ ತರಕ್ಕೆ ಬಂದಿದ್ದೀವಿ ಸರ್, ಬಿದ್ದಿ ಬಿದ್ದಿ ನಗ್ತವ್ರೆ. ಏನು ಸರ್ ಅವರಾದ್ರೂ ಹೋಗ್ಲಿ ಸರ್, ನೀವಾದ ಆಟೋ ಡ್ರೈವರ್ ಸರ್, ತುಂಬ ಜನ ನೋಡ್ತಾರೆ, ನಿಮ್ಗೆ ಗೊತ್ತಾಗಲ್ವಾ ಸರ್ ಯಾರು ಏನು ಹೆಂಗೆ ಅಂತ? ನೀವು ಈ ರೀತಿ ಮಾಡೋರು ಹೆಂಗೆ ಸರ್? ನಾನು ಊಟ ಅಂದಿದ್ದಕ್ಕೆ ತಂದ್ಕೊಟ್ಟೆ ಸರ್, ಕಾಸಾದ್ರು ಕೊಡ್ತಾ ಇರ್ಲಿಲ್ಲ ಕೊಡ್ತಾ ಇರ್ಲಿಲ್ಲ ಅಂತ. ಆದರೂ ಇವರು ಬೇರೆ ಅಜ್ಜಿ ಯಾರು ನಾನು ಶಾಕು. ಅಲ್ಲ, ಇದಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಯಾರು ಶ್ರೀಮಂತರು ಯಾರು ಬಡವರು ಗೊತ್ತಾಗ್ತಾ ಇಲ್ವಲ್ಲ. ನಾನು ಹಸ್ತಲ್ಲಿರೋರಿಗೆ ಊಟ ತಗೊಂಡೋ ತಗೊಂಡೋಗೋಣ ಅಂತ ತಗೋತಾ ಇದ್ದೀನಿ, ನೋಡ್ರೆ ಅಮ್ಮ ಕೋಟಿ ಕೋಟಿಗೆ ಐತೆ ಅಂತೆ. ಹಿಂಗಾದ್ರೆ ಹೆಂಗೆ? ಅದಕ್ಕೆ ಇದರಿಂದ ಕೇಳ್ಕೊತಾರೆ ಒಂದೇ ಒಂದು ಪ್ರಶ್ನೆ, ಒಂದೇ ಒಂದು ವಿಷಯ ಅಂದ್ರೆ, ಸಿಗ್ನಲಲ್ಲಿ ನಿಂತಿರ್ತೀರ, ಯಾರೋ ಭಿಕ್ಷೆ ಬೇಡ್ತಾ ಬರ್ತಾರೆ, ಕಾರಲ್ಲಿರೋರು ಕಮ್ಮಿ ಸಹಾಯ ಮಾಡೋದು, ಆಟೋದಲ್ಲಿರೋರು ಟೂ ವೀಲರ್ ಇವರು ಎತ್ತೆತ್ ಕೊಟ್ಬಿಡ್ತಾರೆ. ದಯವಿಟ್ಟು ಸಿಗ್ನಲಲ್ಲಿ ದುಡಿತಾ ಇದ್ದೀರಾ, ಅವಶ್ಯಕತೆ ಇಲ್ಲ ಅಂದ್ರೂ ದುಡಿತಾವನೆ, ತಗೊಂಡು ಇಟ್ಕೊಳ್ಳಿ, ಪೆನ್ನು ಕರ್ಚಿಫ್ ಏನೋ ಒಂದು. ತುಂಬ ವಯಸ್ಸಾಗೈತಾ, ಕೈ ಕಾಲಿಲ್ವಾ, ತೊಂದರೆ ಇಲ್ಲ ಅವ್ರು, ಅಂಥವ್ರಿಗೆ ಸಹಾಯ ಮಾಡಿ. ಕೈ ಕಾಲು ಚೆನ್ನಾಗಿದ್ದು ಭಿಕ್ಷೆ ಹಾಕಿ ಅಂದರೆ ಅಂಥವ್ರು ಸಹಾಯ ಮಾಡಿ ಒಂದು ರೂಪಾಯಿ ಕೊಡಬೇಡಿ. ಯಾಕಂದರೆ ನಮಗೇನೆ ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೇಳಿದ್ರೆ ಮೀಟ್ರ್ ಮೇಲೆ ಕೊಡೋಕೆ ಹೋಗಲ್ಲ, ಏಯ್ ಮೀಟ್ರಾಕ್ರಪ್ಪ ಅಂತಾರೆ. ಇನ್ನೊಂದು ಜೊತೆಗೆ ಸ್ನೇಹಿತರು ಕೇಳಿದ್ರು ಕೂಡ ಹಿಂದೆ ಮುಂದೆ ನೋಡ್ತೀವಿ, ಕೊಡ್ಲಾ ಬೇಡವಾ ಅಂತ. ಅಂಥದ್ರಲ್ಲಿ ಸಿಗ್ನಲಲ್ಲಿ ಯಾರೋ ಬಂದ್ರೆ ಅವ್ನೇನೋ ಇಲ್ಲ, ಇಪ್ಪತ್ತು ರೂಪಾಯಿ ತೊಗೊಂಡೋಗಿ ಅಂತ ಕೊಟ್ಬಿಡ್ತೀವಿ. ದಯವಿಟ್ಟು ಇನ್ಮೇಲೆ ನಾನು ಹುಷಾರಾಗ್ತೀನಿ, ನೋಡಿಕೊಂಡು ಭಿಕ್ಷೆ ಹಾಕ್ತೀನಿ, ಯಾರು ಕೊಡ್ಬೇಕು ಯಾರು ಕೊಡಬಾರ್ದು. ಜೊತೆಗೆ ದುಡಿಯೋರಿಗೆ ಪೆನ್ ಮಾಡ್ತಾ ಇರ್ತಾರೆ, ಬಟ್ಟೆ ಮಾಡ್ತಾ ಇರ್ತಾರೆ, ಸಿಗ್ನಲಲ್ಲಿ ಏನೇನೋ ಮಾಡ್ತಾ ಹೂವು ಮಾಡ್ತಾ ಇರ್ತಾರೆ, ಇಂಥವ್ರಿಗೆ ಕೊಡೋಣ. ಇಷ್ಟು ವಿಷಯ, ಇದು ನನ್ಗಾದ ಅನುಭವ. Thank you, ಎಲ್ಲರಿಗೂ ಒಳ್ಳೇದಾಗಲಿ.